ಕಾಂತ ಕಲರ್ಫುಲ್ ಆಗಿ ಹೊಳೆಯುವಂತಹ ನಿಮ್ಮ ಬೈಕು ಕಳ್ದೋಗಿದ್ಯಾ? ನಿಮ್ಮನೆ ಎದುರುಗಡೆ ರಾತ್ರಿ ನಿಲ್ಸಿರೋ ಬೈಕು ಬೆಳಿಗ್ಗೆ ನೋಡ್ಬೇಕಾರೆ ಮಾಯ. ರಾತ್ರೋರಾತ್ರಿ ರಾಯಲ್ ಎನ್ಫೀಲ್ಡ್ ನ ಎಗರಿಸ್ಬಿಟ್ಟಿದಾರ. ಹಾಗಾದ್ರೆ ನಿಮ್ಮ ರಾಯಲ್ ಎನ್ಫೀಲ್ಡ್ ನ ಯಾವ ಸ್ಟೇಷನ್ಗೆ ಅಲ್ದಾಡಿದ್ರು ನಿಮ್ ಬೈಕ್ ಸಿಕ್ಕಲ್ವಾ? ಹಾಗಾದ್ರೆ ಕೆಲವ್ರದ್ದು ಸಿಕ್ಕಿಲ್ಲಪ್ಪ. ತಕ್ಷಣವೇ KR Puram ಸ್ಟೇಷನ್ಗೆ ಹೋಗಿ ನಿಮ್ ಬೈಕ್ ಏನಾದ್ರು ಸಿಕ್ಕಿಲ್ಲ, ನಿನ್ನೆ ರಾತ್ರಿ ನಿಲ್ಸಿದ್ರೆ ಇವತ್ತು ಬೆಳಿಗ್ಗೆ ಕಳ್ದೋಯ್ತು ಅಂದ್ರೆ ಓಡೋಗಿ ಬೇಗ KR Puram police ಸ್ಟೇಷನ್ಗೆ ಹೋಗಿ ಸೆಂಚುರಿ ಸ್ಟಾರ್ ಬೈಕ್ ಕಳ್ಳನನ್ನು, ಅಂದ್ರೆ ಬೈಕ್ ಕಳ್ಳತನದಲ್ಲಿ ಇವನು ಸೆಂಚುರಿ ಸ್ಟಾರ್, ಸೆಂಚುರಿ ಚೋರ್, ಸ್ಟಾರ್ ಅಂದ್ರೆ ತಪ್ಪಾಗುತ್ತೆ, ಇವನು ಚೋರು, ಸೆಂಚುರಿ ಸ್ಟೋರ್ ಇವನು, ಅವನ್ನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಸೊ ಇವನ ಬಳಿ ಸಿಕ್ಕಿದ್ದು ಒಂದಲ್ಲ ಎರಡಲ್ಲ ನೂರಾರು ಬೈಕ್ಗಳು. ಕದ್ದ ಬೈಕ್ಗಳನ್ನ ಭರ್ಜರಿಯಾಗಿ ಪೊಲೀಸರು ರಿಕವರಿ ಮಾಡಿದ್ದಾರೆ. ಬೈಕ್ ಕಳ್ಳತನ ಮಾಡೋದ್ರಲ್ಲಿ ಇವನು ಸೆಂಚುರಿ ಬಾರಿಸಿರುವಂತಹ ಕದೀಮ. ಸುಮಾರು 1.45 ಕೋಟಿ ಮೌಲ್ಯದ 100 ಬೈಕ್ ಅನ್ನ ವಶಪಡಿಸಿಕೊಂಡಿದ್ದಾರೆ. 20 ರಾಯಲ್ ಎನ್ಫೀಲ್ಡ್, 30 ಪಲ್ಸರ್, 40 ಆಕ್ಸಿಸ್ ನ ವಶಕ್ಕೆ ಪಡ್ಕೊಂಡಿದ್ದಾರೆ. 3 ವರ್ಷದಲ್ಲಿ 100 ಬೈಕ್ ಅನ್ನ ಕದ್ದಂತಹ ಸೆಂಚುರಿ ಚೋರು ಈ ಕಳ್ಳ. ಚೋರ್ ಅಂದ್ರೆ ಕಳ್ಳ, ಇವನು ಕಳ್ಳತನದಲ್ಲೇ ಸೆಂಚುರಿ ಬಾರಿಸಿದ್ದಾನೆ. ಆಂಧ್ರದ ಬಂಗಾರು ಪಾಳ್ಯಂನ ನಿವಾಸಿಯಾದಂತಹ ಪ್ರಸಾದ್ ಬಾಬು ಈಗ ಅರೆಸ್ಟ್ ಆಗಿದ್ದಾರೆ. ದುಬಾರಿ ಬೆಲೆಯ ಬೈಕ್ಗಳನ್ನ ಟಾರ್ಗೆಟ್ ಮಾಡಿ ಕಳ್ಳತನವನ್ನ ಮಾಡಿದ್ದಾನೆ. ಡೈಲಿ ಸಂಜೆ ಬಸ್ನಲ್ಲಿ ಬೆಂಗಳೂರಿಗೆ ಬರ್ತಿದ್ದಂತೆ ಆರೋಪಿ. KR Puram tin factory, ಮಹದೇವಪುರಗಳಲ್ಲಿ ಓಡಾಡ್ತಾ ಇದ್ದ. ಮನೆ ಮುಂದೆ ನಿಲ್ಸಿರುವಂತಹ ಬೈಕ್ಗಳನ್ನ ಹ್ಯಾಂಡಲ್ ಲಾಕ್ ಮುರಿದು ಕಳ್ಳತನವನ್ನ ಮಾಡ್ತಿದ್ದ. ಇವನಿಗೆ ಏನಿಲ್ಲ, ಏನ್ ಹೇಳ್ತಾರದು, ಸ್ಪ್ಯಾನರ್ ಏನೋ ಒಂದು ಇಟ್ಕೊಂತಾನೆ, ಕಲ್ಲ ಅಥವಾ ಇನ್ನೊಂದೇನೋ ಇಟ್ಕೊಂಡು ಅದನ್ನ ಹ್ಯಾಂಡಲ್ ಲಾಕ್ನ ಮುರಿತಾನೆ, ಬೈಕ್ ನ ತಗೊಂಡು ಹೋಗ್ಬಿಡ್ತಾನೆ ಇಷ್ಟೇ. ಬಂದ ದಿನವೇ ಬೈಕ್ ಕದ್ದ, ಅದೇ ಬೈಕ್ ನಲ್ಲಿ ಊರಿಗೆ ಎಸ್ಕೇಪ್ ಆಗ್ತಾನೆ. ಕದ್ದ ಬೈಕ್ಗಳನ್ನ 15ರಿಂದ 20 ಸಾವಿರಕ್ಕೆ ಆಂಧ್ರದಲ್ಲಿ ಮಾರಾಟವನ್ನ ಮಾಡ್ತಾನೆ. KR ಪುರ ಠಾಣಾ ವ್ಯಾಪ್ತಿಯಲ್ಲಿ 25 ಬೈಕ್ಗಳನ್ನ ಕದ್ದಿದ್ದಾನೆ ಈ ಆರೋಪಿ. ಬ್ಲ್ಯಾಕ್ ರೆಡ್ ಪಲ್ಸರ್ ಬಿಟ್ರೆ ಬೇರೆ ಬೈಕ್ನೇ ಕದಿಯಲ್ವಂತೆ. ಮೋಸ್ಟ್ಲಿ ಇವನು ಶಾಸ್ತ್ರನು ಬೇರೆ ಕೇಳಿಸಿದಾನ ಅನ್ಸುತ್ತೆ. ಮೋಸ್ಟ್ಲಿ ಜ್ಯೋತಿಷ್ರ ಹತ್ರ ಹೋಗಿ ಶಾಸ್ತ್ರ ಕೇಳಿರ್ಬೇಕು, ನಾನು ಹೆಂಗ್ ಕಳ್ಳತನ ಮಾಡ್ಬೇಕು, ಯಾವ ತರ ಕಲರ್ನ ಬೈಕ್ನ ಕಳ್ಳತನ ಮಾಡ್ಬೇಕು ಅಂತ ಕೇಳಿಸಿರ್ಬೇಕು. ಅದಕ್ಕೆ ಇವನು ಬ್ಲ್ಯಾಕ್ ಮತ್ತೆ ರೆಡ್ ಪಲ್ಸರ್ ಬಿಟ್ರೆ ಬೇರೆ ಯಾವ ಬೈಕ್ನು ಕದೀತಿರ್ಲಿಲ್ವಂತೆ. ಇನ್ನು ಬ್ಲೂ ಬಣ್ಣದ ಆಕ್ಸಿಸ್ ಬಿಟ್ರೆ ಯಾವ ಬೇರೆ ಬೈಕಿಗೂ ಕೈ ಹಾಕ್ತಿರ್ಲಿಲ್ವಂತೆ. ರಾಯಲ್ ಎನ್ಫೀಲ್ಡ್ ಸಿಕ್ಕರೆ ಬಿಡ್ತಾನೆ ಇರ್ಲಿಲ್ಲಂತೆ ಈ ಹೈಟೆಕ್ ಕಳ್ಳ. ಕರೆಕ್ಟ್, ಇವನು ಜ್ಯೋತಿಷ್ಯದವ್ರ ಹತ್ರ ಕೇಳಿಸಿದಾನ ಅನ್ಸುತ್ತೆ, ನಾನು ಯಾವ ತರ ಕಳ್ತನ ಮಾಡ್ಬೇಕು, ಯಾವ ಬೈಕ್ನ ಯಾವ ಕಲರ್ ಬೈಕ್ನ ಕಳ್ತನ ಮಾಡ್ಬೇಕಂದ್ರೆ ಅದಕ್ಕೆ ಬ್ಲೂ ರೆಡ್ ಪಲ್ಸರ್ ಬೈಕ್ ಬಿಟ್ರೆ ಬೇರೆ ಯಾವ ಬೈಕ್ನ ಕದೀತಿರ್ಲಿಲ್ಲ ಅಂತ. ಇನ್ನು ಓಕೆ, ಅವನು ಎಷ್ಟು 100 ಕದ್ದಿದ್ದಾನಲ್ಲ, 100 ಕದ್ದಿರುವಂತಹ ಬೈಕ್ನ ವಿಜುವಲ್ಸ್ ನೋಡ್ಕೊಂಬರೋಣ. ಆ ವಿಡಿಯೋದಲ್ಲಿ ನಿಮ್ಮ ಬೈಕ್ ಏನಾದ್ರೂ ಇದ್ರೆ ತಕ್ಷಣ ಓಡೋಗಿ KR ಪುರಂಗೆ. ಈಗ ನಾವು ವಿಡಿಯೋ ತೋರಿಸ್ತೀವಿ, ನೋಡಿ ನೋಡಿ, ನೀವು ನೋಡಿ.
ಅಲ್ಲ, ಈಗ ನಾವು ಬೈಕಿನ ವಿಡಿಯೋವನ್ನ ತೋರಿಸ್ತಾ ಇದ್ದೀವಿ. ಸೊ ಈ ಬೈಕ್ನ ವಿಡಿಯೋ ತೋರಿಸ್ತಾ ಇದೀವಿ. ಒಂದಷ್ಟು ಜನ, ಒಂದಷ್ಟು ಬೈಕ್ ಇದೆ, ನೂರಾರು ಬೈಕು. ಓ, ನಾವೇನ್ ಶೋರೂಮ್ ಬೈಕ್ ತೋರಿಸ್ತಿದೀವಿ ಅಂತ ಅನ್ಕೊಂಡ್ರಾ? ಖಂಡಿತ ಇಲ್ಲ. ಅವ್ನ್ ಕದ್ದಿರುವಂತ ಬೈಕ್, ಅವ್ನು ಎಷ್ಟು ಹೈಟೆಕ್ ಕಳ್ಳ ಅಂದ್ರೆ Enfield, Royal Enfield bike, Access bike, Pulsar ಬೈಕ್ಗಳನ್ನ ಕದೀತಾನೆ. ಅದ್ರಲ್ಲೂ ಜ್ಯೋತಿಷ್ರ ಹತ್ರ ಕೇಳಿ ರೆಡ್, ಬ್ಲಾಕು, ಬ್ಲೂ ಅಂತ ಹೇಳ್ಬಿಟ್ಟು, ಅದು ಬಿಟ್ರೆ ಬೇರೆ ಯಾವ್ದು ಕದಿಲಿಲ್ಲ. ನೋಡಿ ಅಲ್ಲಿ red colour Pulsar, black colour Pulsar, ಆಮೇಲೆ ಬ್ಲೂ ಕಲರ್ ಗಾಡಿಗಳಿದಾವೆ. ರಾಯಲ್ ಎನ್ಫೀಲ್ಡ್, ಅಬಾಬಾಬಾಬಾಬಾಬಾ, ಸಖತ್ ಹೈಟೆಕ್ ಕಳ್ಳನೆ. ಅಲ್ಲ, ಮೋಸ್ಟ್ಲಿ ಇವನ್ favourite colour black, red, blue ಅನ್ಸುತ್ತೆ. ಸೊ ಅದಕ್ಕೆ ಅದನ್ನೆಲ್ಲ ಕದ್ದಿದ್ದಾನೆ. ಹೌದು, ಈ ಸೆಂಚುರಿ ಈಗ ನಾನು ಬೈಕ್ ತೋರಿಸ್ತಪ್ಪ, ನಿಮ್ ಬೈಕ್ಗಳಿದ್ರೆ ನೋಡ್ಕೊಳ್ಳಿ, ಬೈಕ್ಗಳಿದ್ರೆ ಬೇಗ ಬೇಗ ಓಡೋಗಿ, ಅಲ್ಲಿ ಸ್ಟೇಷನ್ ಅಲ್ಲಿ ಇರುತ್ತೆ, ಕೈಲಿ KR Puram police station ಅಲ್ಲಿ ಇರುತ್ತೆ. ಓಕೆ, ಬೈಕ್ಗಳನ್ನ ನಾವು ನೋಡಿದ್ವಿ. ಹಾಗಾದ್ರೆ ಆ ಕಳ್ಳ ಯಾರು, ಅವ್ನು ಯಾರು ಸೆಂಚುರಿ ಚೋರ್ ಅಂತೇಳಿ ನಾನು ನೋಡ್ಬೇಕು. ಸೊ ನೀವು ನೋಡ್ಬೇಕಲ್ಲ, ನೋಡ್ಕೊಂಡ್ ಬಂದ್ಬಿಡಿ ಕಳ್ಳ ಯಾರು ಅಂತ ಬೇಗ. ಚೂ ಕಳ್ಳನ್ ತೋರಿಸಿ. ಓ, ಇವನೇ ಕಳ್ಳ, ಪ್ರಸಾದ್ ಬಾಬು. ಅಬಾಬಾಬಾಬಾ, ತಲೆ ನಾಲ್ಕು ಕೂದ್ಲಿಲ್ಲ, ಆದ್ರೆ ಬೈಕ್ ಮಾತ್ರ 100 ಬೈಕನ್ನ ಕದ್ದಿದ್ದಾನೆ. ಸೆಂಚುರಿ ಬಾರಿಸಿದಾನೆ, ಕಳ್ಳತನದಲ್ಲಿ ಸೆಂಚುರಿ ಬಾರಿಸಿದಾನೆ. ಇವನಿಗೊಂದು ಅವಾರ್ಡ್ ಕೊಡ್ಬೇಕು ಪೊಲೀಸರು, ಇಲ್ಲ ಅಂದ್ರೆ ಕಷ್ಟ. ಕಳ್ಳತನ.